ನೋಡ್ರಿ, ಯತ್ನಾಳ್ ಉಚ್ಚಾಟನೆ ಕಳೆದ ಒಂದು ತಿಂಗಳಿನ ಸುದ್ದಿ ನಡೆದಿರ್ತದೆ. ಇದು ನಮಗೆ ಮೊದಲೇ ಸುದ್ದಿತ್ತು. ಯಾಕಂದ್ರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬಡ್ದಿತ್ತು. ಅದು ಇರಲಿ, ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ. ನಾನು ನಿನ್ನೆ ಇಲ್ಲಿದ್ದೆ. ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ TV Gokak ಕ್ಷೇತ್ರ ಸರ್ವೆ ಮಾಡಿ ನಂತರ ನಾನು ಪತ್ರಿಕೆ ಕೇಳಕ್ಕೆ ಇಲ್ಲೇ ಬರ್ತಂದಾಗ ನಂಗೆ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ, ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕು. ನಿನ್ನೆ ನಾನು ಯಾರಿಗೆ ಸಿಗಲಿಲ್ಲ. ನಮ್ಮ ನಿಜ ಹೇಳ್ಬೇಕಂದ್ರೆ ರಾಜ್ಯ ಜನತೆ ಬಗ್ಗೆ ಏನೇ ನೋಡಿ ನೀವು ತಿಳಿದಿರ್ಬೇಕು. ನೋಡಿ, ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು, ಇವತ್ತು ನಮ್ಮ ನಾಯಕರವರು. ನಾವು ಇದು ಪಕ್ಷ ಯಾಕೆ ನಿರ್ಣಯ ತಗೊಂಡು ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ. ಪಕ್ಷ ನಮ್ಗೆ ಎಲ್ಲಕ್ಕಿಂತ ದೊಡ್ಡ ಪಕ್ಷ, ದೊಡ್ಡ ಪಕ್ಷ ನಿರ್ಣಯ ತಗೊಂಡ್ರೆ ಅದು ನೋಡೋಣ, ಯಾಕೆ ತಗೊಂತ ನೋಡ್ಕೊಂಡು ನಾವು ನಾಳೆ ಸಭೆ ಸೇರತ್ತೇವೆ. ಯತ್ನಾಳ್ ನಾಳೆ ಬೆಂಗಳೂರು ಬರ್ತಾರೆ. ಇವತ್ತು ಅವರು ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ. ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು. ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ. ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ ಶಿಸ್ತು ಸಮಿತಿ ಇವತ್ತು ಹೈಕಮಾಂಡ್ ಯತ್ನಾಳ್ ಒಂದು ಲೆಟರ್ ಬರೆಸಿ ಇದರ ಪುನರ್ ಪರಿಶೀಲನೆ ಮಾಡಿ ಇದನ್ನ ಉಚ್ಚಾಟನೆ ಹಿಂದೆ ಪಡಿಬೇಕಂತ ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಯಾಕಂದರೆ ಪಕ್ಷದ ನಾವು ದೊಡ್ಡವರಲ್ಲ, ಪಕ್ಷ ಏನೋ ಏನೋ ತಪ್ಪು ಇರ್ಬೋದು ಅಥವಾ ಏನೋ ನಮ್ಮ ಕಡೆ ನುಣ್ಣೀತಿರ್ಬೇಕು, ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾಳ್ ಅವ್ರಿಗೆ ನಾವು ಮನವಿ ಮಾಡ್ಕೋತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೋತೀವಿ. ಮತ್ತು ಇದು ಆಗಬಾರ್ದಾಗಿತ್ತು, ನಮಗೂ ಒಂದು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕರಿರೋದ್ರಿಂದ ಪಕ್ಷಕ್ಕೆ ಉಪಯೋಗ ಮಾಡ್ಕೋಬೇಕು. ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನಾಗಿತ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲೇ ಈ ಉಚ್ಚಾರ ಹಿಂದೆ ಪಡೆದ ನಂಗೆ ಪೂರ್ಣ ಪೂರ್ಣ ವಿಶ್ವಾಸ ಇದೆ.
ಅಲ್ಲ, ವ್ಯವಸ್ಥೆ ವಿರುದ್ಧ ಅವ್ರು ಧ್ವನಿ ಎತ್ತಿದೆ.
ಸೋಮಶೇಖರ್ ಆಗಿರ್ಬೋದು,
ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದ್ದ ತಪ್ಪಾಯ್ತಾ ಅಂತ.
ಆ ನಿಟ್ಟಿನಲ್ಲಿ ಅವ್ನ್ಯಾಕೆ ರೆಸ್ಪಾಂಡ್ ಮಾಡಲಿಲ್ಲ, ಇವ್ನ್ಯಾಕೆ?
ನೋಡಿ, ಭಾಳ ಪ್ರೀತಿ ಇದ್ದ ಮನುಷ್ಯ ಮೇಲೆ, ಪ್ರೀತಿ ಇದ್ದಾರ ಮೇಲೆ ಆಕ್ಷನ್ ತಗೋತಾರೆ. ಪ್ರೀತಿ ಇದೆ, ಯಾರು ಬೇಡ ಹೊರಗುಲ್ಲ ಅನ್ನೋರು ಕೇರ್ ಮಾಡೋದಿಲ್ಲ.
ಸರ್, ಇವಾಗ ಬೇರೆ ಬೇರೆ ಸ್ಟೇಜ್ ಮೇಲೆ ವಿಜೇಂದ್ರ ಅವರು, ಯಡಿಯೂರಪ್ಪ ಅವರು ಓಪನ್ ಆಗಿ ಬೈದಾರ ಸರ್.
ನಾನು ಬೇದ್ದನು.
ಅದು ಸರ್,
ಅದೇನಿಲ್ಲ ನೋಡಿ, ಈಗ ನಾವು ಹಿಂದಿನ ಹಂಗ ಹಿಂಗ ಮಾಡ್ಬೇಕು.
ಫೇಸ್ ಆಕ್ಷನ್.
ನಾವು ಹಿಂದೆ ಮಾತ್ರ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ನಾವು ಬರ್ತದಾನೆ ಅದು ಇವತ್ತು ಬೇಡ. ಅದು ನಾವು ಇದೇ ಇಲ್ಲ, ಯತ್ನಾಳನ್ನು ನಾವು ಹೈಕಮಾಂಡ್ ಮನವಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡಬೇಕು, ಮನವಿ ಮಾಡಬೇಕು, ಎಲ್ಲರೂ ಕೂಡ ಮನವಿ ಮಾಡ್ಬೇಕು.
ಬೈದಾರ ಸರ್.
ಆ ಮಾತೇ ಅವರಿಗೆ ಮುಳುವಾಯ್ತು.
ಪಾರ್ಟಿ ಲೀಡರ್ಶಿಪ್
ನಿಯೋಗದವ್ರು ಹ್ಞೂ.
ಹೋಗ್ತೀರಾ? ನೀವು ತಗೊಂಡು ಹೋಗ್ತೀರಾ ದಿಲ್ಲಿಗೆ?
ನೀವು ತಗೊಂಡೇನು ಹೋಗೋ ಚಾನ್ಸ್ ಇದೆ?
ನಿಯೋಗಿಲ್ಲ. ನಾವು ನಿನ್ನೆ ಎಲ್ಲ ನಾವು ಕೆಲವೊಂದು ವಿಷಯ ಅದು ನಿನ್ನೆ ರಾತ್ರಿ ಮಾತಾಡಿದ್ದೀನಿ. ಅದೇನಂತಂದ್ರೆ ನಮ್ಗೆ ಅತಿ ಶೀಘ್ರದಲ್ಲೇ ಇದು ಬಗೆಹರಿದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ, ಯಥಾಸ್ಥಿತಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಹೋಗೋದು ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮ್ಗೆ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ.
ಯಥಾಸ್ಥಿತಿ.
ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಗೊಂದಲ ಬಗೆಹರ್ತೈತೆ ಅಂತ ಇದೆ.
ಸರ್, ಇದು ಒಂದೇ ಕಾರಣ ಮತ್ತು ಬೇರೆ ಕಾರಣ ಮತ್ತೆ ಏನು ಇದೆಯಾ ಇದ್ರಲ್ಲಿ?
ಇಲ್ಲ, ನಮ್ಮನ್ನು ಸಹ ಏನಾಯ್ತು ಅಂತ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ. ನಾವು ಚರ್ಚೆ ಮಾಡಬೇಕು, ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು. ನಾವು BJPಲಿ ಮುಂದುವರ ಯತ್ನಾಳ್ ಆಯ್ತು, ರಮೇಶ್ ಜಾರಕಿಹೊಳಿ ನಮ್ಮ ಟೀಮ್ ಆಯ್ತು.
ಅಂದ್ರೆ ಬಿಜೆಪಿ ಬಿಡೋ ಪ್ರಶ್ನೆನೇ ಇಲ್ಲ.
BJP ಪ್ರಶ್ನೆ ಇಲ್ಲ. ನಾವು BJPಯಲ್ಲೇ ಇದ್ದು BJPನ 28ಕ್ಕೆ ಎಲೆಕ್ಷನ್ ಆಗೈತು, ಅದಕ್ಕೆ ಮೊದಲಾಗೈತು. ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ 120 100 ಸೀಟ್ ತರಲಿಕ್ಕೆ ಯಾವ್ದು ಬೇಕು ಆ ಥರ ನಾವು ದುಡಿತೇವೆ. ನಾವು ಏನೂ ಗೊಂದಲಿಲ್ಲ, ಇದೇನಂಥದ್ದು ಸಮಸ್ಯೆ ಇಲ್ಲ. ಏನೋ ಕೆಟ್ಟ ಗ್ರಹಕ್ಕೆ ಕೆಟ್ಟ ಗಳಿಗೆ ಅದು. ಯಾಕಂದ್ರೆ ಸೂರ್ಯ ಕ್ಷೇತ್ರ ಗ್ರಹಣ ಇರ್ತೈತಿ.
ನಂಬಿಕೆ ಇದೆ ಸರ್.
ಗ್ರಹಣ 100% ಹೈಕಮಾಂಡ್ 100ಕ್ಕೆ ನಿನ್ನೆ ಮಾತಾಡಿದೆ ನಾ.
ಹೈಕಮಾಂಡ್ ಮೇಲಿನ ಭರವಸೆ ಇದೆಯಾ ಸರ್?
ಸರ್, ಹೈಕಮಾಂಡ್ ನಿಮ್
ಅದು ರಿವೋಕ್ ಆಗ್ಬೋದು ಅಂತೇಳಿ, ರಿವೋಕ್ ಆಗ್ಬೋದು ಅಂತೇಳಿ.
ರಿವೋಕ್ 100% ರಿವೋಕ್ ಆಗ್ತದೆ. ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಈ ಉಚ್ಚಾಟನೆಯಲ್ಲಿ ಯಾರ ಕೈವಾಡ ಇರ್ಬೋದಂತ?
ಯಾರು ಕೇಳದಿರ್ಲಿ ಏನಿರಲಿ ಅದನ್ನ ದೊಡ್ಡ ವಿಷಯ ಅಲ್ಲ. ಅದು ಈಗ ಹೇಳುವುದಿಲ್ಲ. ಇವತ್ತು ಇದು ಒಂದೇ ಬಹುಶಃ ಯತ್ನಾಳ್ ಸಂಬಂಧ ಪ್ರೆಸ್ ಕಮಿಟಿ ಹೇಳ್ತಾನೆ. ಯಾಕಂದ್ರೆ ನೀವು ಒಂಟಿ ಆದರೂ ಆದ್ರೂ ಎಲ್ಲ ಇಲ್ಲ, ನಾವೆಲ್ಲರೂ ಗಟ್ಟಿ. ಅದು ಯತ್ನಾಳ್ ಬೆನ್ನಿಂದ, ಯತ್ನಾಳ್ ಪರವಾಗಿ ನಾವೆಲ್ಲ ಮಾತು ಮನೆ ಒಳಗೊಂಡು ಭಾರತೀಯ ಜನತಾ ಪಕ್ಷ ಮುಂದುವರಿತೇವೆ.
ಸರ್,
ಸರ್, ನಿನ್ನೆ ಆರ್ಡರ್ ಆದ ಸರ್,
ಹೈಕಮಾಂಡ್ ನಿಮ್ ಜೊತೆ ಸರ್,
ಸರ್, ಪ್ರಥಮ
ನಿನ್ನೆ ಆರ್ಡರ್ ಆದ ನಂತರ ನೀವೇನು ಹೈಕಮಾಂಡ್ ಮಾತಾಡಿಲ್ಲ ಅಂತಂದು?
ಬಿಜೆಪಿಯಲ್ಲಿ ಹಿಂದೂಗಳ
ನೀನು ಮಾತಾಡೋದು
ಈ ನಿರ್ಧಾರ
ಸರ್,
ಸರ್, ಈಗ
ಕೈಗೊಳ್ಳೋ ಮುಂಚೆ ಹೈಕಮಾಂಡ್ ನಿಮ್ ಜೊತೆ ಮಾತಾಡಿದ್ರ
ಬಿಜೆಪಿಯಲ್ಲಿ ಹಿಂದೂಗಳ ನಮ್ಮ
ಮಾತಾಡಿದೆ ನೋಡ್ರಿ, ಮಾತಾಡಿದ್ದೀನಿ, ನಿನ್ನೆ ಮಾತಾಡಿದ್ದೀನಿ.
ಮಾತಾಡಿದ್ರ?
ಅವರೇ ನಾನು ಫೋನ್ ಮಾಡಿದೆ, ಎತ್ತರಿಕಿಲ್ಲ ಮಸಿ ಹಾಕಿದ್ರು. ರಾತ್ರಿ 11 ಗಂಟೆಗೆ ಬಂತು ಫೋನು. ಪ್ರಮುಖ ನಾಯಕರು ಟಾಪ್ 10 ಇದ್ದರು, ಅವ್ರದ್ದು ಫೋನ್ ಬಂತು. ನಾವು ಮಾತಾಡಿದೆ, ಎಲ್ಲಿ ತಪ್ಪಿದೆ ನನಗೆ ಗೊತ್ತೈತೆ, ಮಾಧ್ಯಮದ ಹೇಳಕ್ಕೆ ಬರ್ತದೆ. ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನ್ನು ತಪ್ಪಿರ್ತಾವೆ, ಮನುಷ್ಯ ತಪ್ಪಿರ್ತಾವೆ. ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ ಯತ್ನಾಳ್ ಲೆಟರ್ ಕೊಡಿಸ್ತೇವೆ. ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ. ನೀವು ಏನಪ್ಪ ಏನು ಮಾತಾಡಬೇಡಿ, ಈಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ಮನೆ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯಯುತ ದುಡ್ತಾರೆ ಅವರು, ಸ್ವಾರ್ಥದ ದುಡ್ತಾರೆ ಯತ್ನಾಳ್ ಅವರು. ಅವ್ರಿಗೆ ನೋವಾಗಿರ್ತದೆ. ಈ ನೋವಿನಲ್ಲಿ ಏನು ಮಾತಾಡ್ಬೇಡ. ಈಗ ನನಗೂ ಭೇಟಿ ಇಲ್ಲ, ಕುಮಾರ್ ಬಂಗಾರ ಮಾತಾಡೋದು, ನಾ ಮಾತಾಡಿಲ್ಲ, ಕುಮಾರ್ ಬಂಗಾರ ಮಾತಾಡ್ತಾರೆ. ನಾಳೆ ರಾತ್ರಿ ಬರ್ತಾರೆ. ನೋವಾದಾಗ ಸಹಿತ ಪಕ್ಷದ ವಿರುದ್ಧ ಏನು ಮಾತಾಡ್ಬೇಡಪ್ಪ, ಪಕ್ಷ ನಾವು ಪಕ್ಷ ತಂದೆ ತಾಯಿ ಇದ್ದಂಗೆ ನಾವು ಪಕ್ಷದ ಮುಂದುವರಿತೇವೆ, ಭಾರತೀಯ ಜನತಾ ಪಕ್ಷ ಕಟ್ತೇವೆ.
ಸರ್, ಈಗಿನ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಬಗ್ಗೆ ನಿಮಗೆ ಅಭಿಪ್ರಾಯ ಏನು?
ಸರ್, ಈಗ ಪ್ರಧಾನಮಂತ್ರಿಗಳು ಹೇಳ್ತಾರೆ
ಯಾಕಂದ್ರೆ ಮೊದಲಿಂದ ನೀವು ವಿರೋಧಿಸ್ಕೊತಾ ಬಂದಿದ್ರೆ ಈ ಟೈಮ್ ಅವ್ರು ವಿರೋಧಿಸ್ತಾರ, ಅವ್ರನ್ನೇ ರಾಜ್ಯಾಧ್ಯಕ್ಷ ಮುಂದಾಗ್ಲಿ ಅಂತ ಹೇಳಿ ಬಯಸ್ತಾರ ಅಂತೇಳಿ.
ಈಗ ನಾನು ಸದ್ಯಕ್ಕೆ ದಯವಿಟ್ಟು ನಾನು ಬೆಳಗಾವದಾಗ ಪ್ರೆಸ್ ಮೀಟ್ ಆಗ್ಬಿಡ್ದು ನಿಮ್ಮ ಮೇಲೆ ವಿಶ್ವಾಸ ಮಾಡ್ತಾನೆ, ಬೆಂಗಳೂರು ಮಾಡೋದಿಲ್ಲ.
ಸರ್, ಈಗ
ದಯವಿಟ್ಟು ಕಾಂಟ್ರವರ್ಸಿ ಮಾತಾಡಬೇಡಿ. ಇದೇ ಒಂದೇ ಮಾತು, ಒಂದು ಪ್ರತಿ ಹಿಂದಿನ ಎಲ್ಲ ಪ್ರತಿ ಶಬ್ದನ ಬದ್ಧದ ಅಂತ ತಿಳ್ಕೊಬೇಕು ನೀವು.
ಸರ್, ಈಗ ಕುಟುಂಬ ರಾಜಕಾರಣದ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಸರ್ ಕುಟುಂಬ ರಾಜಕಾರಣದ್ದು.
ಅದೆಲ್ಲ ನೋಡಿ, ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ಸಹಿತ ಒಂದು ಸಣ್ಣ ವಿಷಯದಲ್ಲಿ ನಮ್ಗೆ ಆಗೋದಿಲ್ಲ. ಅದೇ ಇರ್ಬೇಕು. ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ತಗೊಂಡ್ರೆ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡ್ತದೆ ನಂಗೆ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ, ಕಾಂಟ್ರವರ್ಸಿ ಮಾಡಬೇಡಿ. ನಾವು ಪುನರ್ ಪರಿಶೀಲನೆ ಮಾಡಿ ಉಚ್ಚಾಟನೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಕ್ಕೆ ಮನವಿ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದರಲ್ಲಿ 100ಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ಇದ್ರ ಹೆಚ್ಚು.
ನಾಳೆ ಎಲ್ಲಿ ಸಭೆ ಸೇರ್ತಾ ಇದ್ದೀರಿ?
ನಾ ಸೇರ್ತೀನಿ.
ಯತ್ನಾಳ್ ಅವರು ಬೋಲ್ಡ್ ಆಗಿದ್ದಾರ, ರನ್ಔಟ್ ಆಗಿದ್ದಾರ ಅಥವಾ ಮ್ಯಾಚ್ ಫಿಕ್ಸಿಂಗ್ ನಿಂದ ಔಟ್ ಆಗಿದ್ದಾರ?
ದಯವಿಟ್ಟು ಏನು ಬೇಡ, ಮತ್ತೆ ಇನ್ನು 10 ದಿವಸ ಬಿಟ್ಟು ಕೇಳಿ ಮಾತಾಡ್ತೇನೆ ನಾನು.
ಸರ್, ನಾಳೆ ಮೀಟಿಂಗ್ ಎಲ್ಲಿ ಸೇರ್ತೀರಿ? ಎಷ್ಟು ಜನ ಸೇರ್ತಾರೆ?
ಎಲ್ಲರೂ ನಮ್ದೆಲ್ಲ ಟೀಮ್ ನಾವು ಸೇರ್ತೀವಿ ಅಲ್ಲಿ ಕುಮಾರ್ ಮಗ ಮನೆ ಸೇರ್ಬೋದು.
ಎಲ್ಲಿ ಸೇರ್ತಾರೆ?
ಮತ್ತೆ ಎಲ್ಲರೂ ಅಂತ ಬೇಡಪ್ಪ ಈ ಸದ್ಯ ಕುಮಾರ್ ಪದೇ ಪದೇ ಬೇರೆ ಕಡೆ ಶಿಫ್ಟ್ ಆಗುದು.
ಎಷ್ಟು ಗಂಟೆಗೆ ಟೈಮ್ ಫಿಕ್ಸ್ ಆಗಿದೆ ಸರ್?
ಟೈಮ್ ಮುಂಜಾನೆ 11 ನಂತರ.
ಸರ್, ಅವರು ಉಚ್ಚಾಟನೆ ಮಾಡಿದ್ದಕ್ಕೆ ಥರ್ಡ್ ಟೈಮ್ ಸರ್, ಎರಡು ಎರಡು.